ಮಾತಾಡ್ರಿ.
ಸದಾ ಬಂಧುಗಳೇ, ಇವತ್ತಿನ ದಿವಸ ಬಹುಜನ ಸಂಘಟನೆಗಳ ಒಕ್ಕೂಟದ ನಮ್ಮ ತಾಲೂಕು ಅಧ್ಯಕ್ಷರಾದ ಗಂಗಾಧರ್ ಅಲಿಯಾಸ್ ಅಬ್ನಿ ಗಂಗಾಧರ್ ಅವರಿಗೆ ಮೂವತ್ತನೇ ವರ್ಷದ ಹುಟ್ಟುಹಬ್ಬದ ಶುಭಾಶಯಗಳೊಂದಿಗೆ ನಾನು ಒಂದೆರಡು ಮಾತಾಡ್ತೀನಿ. ಗಂಗಾಧರು ನಮ್ಮ ಸಂಘಟನೆಯಲ್ಲಿ ಬಂದು ಸುಮಾರು ಮೂರು ವರ್ಷ ಏನೋ ಆಯಿತು. ಮೂರು ವರ್ಷ ಅದು ಮುಂಚೆ ಯಾರು ಬೇರೆ ಇದ್ರು, ನಮ್ಮ ಜೊತೆಲೇ ಇದ್ರು.
ಒಂಬತ್ತು ವರ್ಷ ಆಯ್ತು.
ಈ- ಆದ್ದರಿಂದ ಈಗ ನಮ್ಮ ಸಂಘಟನೆಯಲ್ಲಿ ಏನಾಗಿದೆ ಅಂದರೆ, ಪ್ರತಿಯೊಬ್ಬರದ್ದು ಒಂದೊಂದು ದಿವಸ ಹುಟ್ಟುಹಬ್ಬ ಆಚರಣೆ ಮಾಡೋ ಒಂದು ಖುಷಿ ಅಷ್ಟೇ. ಅದರಿಂದ ನಾವು ಪ್ರತಿ ಸ್- ಗಂಗಾಧರ್ಗೆಲ್ಲ ನಮ್ಮ ಸಂಘಟನೆ ಎಲ್ಲ ಸದಸ್ಯರು ಹುಟ್ಟುಹಬ್ಬವನ್ನು ನಾವು ಆಚರಣೆ ಮಾಡ್ತಾರೆ, ಒಂದು ಖುಷಿ ಬಂದಿದೆ. ಅದರಿಂದ ನಮಗೆ ಹೆಬ್ನಿ ಗಂಗಾಧರ್ಗೆ ಮುಂದಿನ ದಿನಗಳಲ್ಲಿ ಆರೋಗ್ಯ, ಐಶ್ವರ್ಯ, ಸುಖ, ಸಂಪತ್ತು ಎಲ್ಲ ಕೊಡಲಿ ಅಂತ ಆಶಿಸ್ತಾ ನಾನು ಶುಭ ಹಾರೈಸ್ತಾ ಎರಡು ಮಾತುಗಳನ್ನು ಮುಗಿಸ್ತಾ ಇದ್ದೀನಿ.
ಇನ್ಯಾರು ಇನ್ಯಾರು ಮಾತಾಡ್ತೀರಿ? ರೆಡ್ಡಣ್ಣ ಮಾತಾಡ್ತೀರಿ.
ಇವತ್ತಿನ ಬಹುಜನ ಸಂಘಟನೆಯ ಒಕ್ಕೂಟದ ಅಧ್ಯಕ್ಷರು ಮತ್ತು ಉಪಾಧ್ಯಕ್ಷರು, ಕಾರ್ಯದರ್ಶಿಗಳು, ಎಲ್ಲ ಪದಾಧಿಕಾರಿಗಳು ಏನು ಇವತ್ತು ಸಭೆ ಸೇರಿದ್ದಾರೆ ಅಂದರೆ, ಈ ಹುಟ್ಟುಹಬ್ಬ ಜೈ ಭೀಮ್ ಗಂಗಾಧರ್ ಅನ್ನೋರ್ನ ಹುಟ್ಟುಹಬ್ಬನ ಭಾಳ ಸಂಭ್ರಮದಿಂದ, ಸಡಗರದಿಂದ ಆಚರಿಸ್ತಾ ಇದ್ದೀವಿ.
ರೆಡ್ಡಣ್ಣ.
ಅವರಿಗೆ ಆಯಸ್ಸು, ಆರೋಗ್ಯ, ಸಂಪತ್ತು ಎಲ್ಲ ವೃದ್ಧಿಸ್ಲಿ ಮತ್ತು ಸಂಘಟನೆ ಸಂಘಟನೆಯಲ್ಲಿ ಇನ್ನೂ ಆ, ಸಾಕಷ್ಟು ಆ, ಸಮರ್ಥನೀಯವಾಗಿ ಕೆಲಸ ಮಾಡಲಿ ಅಂತ ನಾನು ಅವ್ರನ್ನ ಆಶಿಸ್ತಾ ಅವ್ರಿಗೆ ಶುಭ ಹಾರೈಸ್ತಾ ಇದ್ದೀನಿ. Thank you.
ಮಾತಾಡು.
ఆయన చూసేట్లు పోయింది.
ಬಂಧುಗಳೇ, ಏನು ಈ ದಿನ ನಮ್ಮ ಬಹುಜನ ಸಂಘಟನೆಗಳ ಒಕ್ಕೂಟದ ವತಿಯಿಂದ ಮೊದಲಿಗೆ ಈ ದಿನ ನಮ್ಮ ಅಕ್ಷರ ಮಾತೆ ಸಾವಿತ್ರಿ ಬಾಪುಲೆಯವರವರ ಒಂದು ಜಯಂತಿ ಕೂಡ ಈ ದಿನನೇ ಇರ್ತದೆ. ಅವರನ್ನು ಅವರ ಒಂದು ಜಯಂತಿಯನ್ನು ನೆನೆಸ್ಕೊಳ್ಳುತ್ತಾ, ಹಾಗೆಯೇ ನಮ್ಮ ಸಂಘಟನೆಯ ತಾಲೂಕು ಮುಖಂಡರಾದಂತಹ ಹೆಬ್ಣಿ ಜೈ ಭೀಮ್ ಗಂಗಾಧರ್ ಅವರ ಹುಟ್ಟುಹಬ್ಬನೂ ಕೂಡ ಇದೇ ದಿನ ಇರ್ತದೆ. ಸಂಘಟನೆಯ ಎಲ್ಲ ಒಂದು ಪದಾಧಿಕಾರಿಗಳು ಸೇರಿ ಅವರಿಗೆ ಈ ಒಂದು ಹುಟ್ಟುಹಬ್ಬವನ್ನು ಆಚರಣೆ ಮಾಡ್ತಾ ಇದ್ದೀವಿ. ಹಾಗೆಯೇ ಇನ್ನಷ್ಟು ಹುಟ್ಟುಹಬ್ಬಗಳನ್ನು ಅವರು ಸಂತ ಸಂತಸದಿಂದ ಆಚರಣೆ ಮಾಡ್ಕೊಳ್ಳಿ. ಹಾಗೆಯೇ ಅವರ ಒಂದು ಜೀವನದಲ್ಲಿ ಎಲ್ಲ ರೀತಿಯ ಒಂದು ಅಭಿವೃದ್ಧಿಯನ್ನು ಕೊಳ್ಳಿ ಅಂತಂದ್ಬಿಟ್ಟು ಬುದ್ಧ ಬಸವ ಅಂಬೇಡ್ಕರ್ ಅವರಲ್ಲಿ ಆಶಿಸ್ತಾ, ಹಾಗೆಯೇ ಸಂಘಟನೆಯ ಒಂದು ಕಾರ್ಯ ವೈಖರಿಯಲ್ಲಿ ಅವರು ಹಸನ್ಮುಖಿಯಾಗಿ ಕೆಲಸ ಮಾಡಲಿ ಅಂತಂದ್ಬಿಟ್ಟು ಈ ಒಂದು ಶುಭಗಳಿಗೆಯಲ್ಲಿ ಅವರಿಗೆ ಒಂದು ಶುಭಾಶಯಗಳನ್ನು ತಿಳಿಸ್ತಾ ನನ್ನ ಮಾತುಗಳನ್ನು ಮುಗಿಸ್ತಾ ಇದ್ದೀನಿ. ಜೈ ಭೀಮ್, ಜೈ ಪ್ರಬುದ್ಧ ಭಾರತ್.
ಎಲ್ಲರಿಗೂ ಜೈ ಭೀಮ್ ವಂದನೆಗಳು. ಬಹುಜನ ಚಳವಳಿ ದಲಿತ ಸಂಘರ್ಷ ಸಮಿತಿಯ ಪದಾಧಿ ಮುಖಂಡರು ಹಾಗೂ ಡಾಕ್ಟರ್ ಸಂಗಸಂದ್ರ ವಿಜಯಕುಮಾರ್ ತಾಲೂಕು ಅಧ್ಯಕ್ಷರಾದಂಥ ಹೆಬ್ಬಣಿ ಜೈ ಭೀಮ್ ಗಂಗಾಧರ್ ಅವರಿಗೆ ಹುಟ್ಟುಹಬ್ಬದ ಶುಭಾಶಯಗಳನ್ನು ಕೋರ್ತಾ, ಹಾಗೂ ಈ ದೇಶದ ಮೊಟ್ಟ ಮೊದಲ ಜ್ಯೋತಿಬಾ ಫುಲೆ ಅವರ ಜನ್ಮ ದಿನಾಂಕ ಜನ್ಮದಿನ ಆದರೂ ಕೂಡ ಸಾವಿತ್ರಿಬಾಯಿ ಫುಲೆ ಸಾರಿ ಸಾವಿತ್ರಿಬಾಯಿ ಫುಲೆ ಜನ್ಮದಿನ ಶುಭಾಶಯಗಳನ್ನು ಕೂಡ ತಿಳಿಸ್ತಾ, ಬುದ್ಧ ಬಸವ ಅಂಬೇಡ್ಕರ್ ಅವ್ರ ಮೇಲೆ ಸದಾ ಆಶೀರ್ವಾದ ಇರಲಿ ಅಂತ ಹೇಳ್ಬಿಟ್ಟು ನನ್ನ ಮಾತುಗಳು ಮುಗಿಸ್ತಾ ಇದ್ದೀನಿ. ಜೈ ಭೀಮ್, ಜೈ ಪ್ರಬುದ್ಧ ಭಾರತ, ಜೈ ಕರ್ನಾಟಕ.
ಬಂಧುಗಳೇ, ಏನು ಈ ದಿನ ನಮ್ಮ ಜೈ ಭೀಮ್ ಗಂಗಾಧರ್ ಅವರ ಹುಟ್ಟುಹಬ್ಬವನ್ನು ನಮ್ಮ ಬಹುಜನ ಚಳವಳಿ ದಲಿತ ಸಂಘರ್ಷ ಸಮಿತಿ ವತಿಯಿಂದ ಅವರಿಗೆ ಆಚರಣೆಯನ್ನು ಮಾಡ್ತಾ ಇದ್ದೀವಿ. ಪ್ರತಿಯೊಬ್ಬ ಮುಖಂಡರಿಗೂ ಇದೇ ಥರ ಮಾಡ್ಕೊಂಡು ಹೋಗ್ತಾ ಬರ್ತಾ ಇದ್ದೀವಿ. ನಮ್ಮ ಸಂಘಟನೆ ವತಿಯಿಂದ ಎಲ್ರಿಗೂ ಜೈ ಭೀಮ್ ವಂದನೆಗಳನ್ನು ತಿಳಿಸ್ತಾ ನನ್ನ ಮಾತನ್ನು ಮುಗಿಸ್ತೀನಿ. ಜೈ ಭೀಮ್ ಗಂಗಾಧರ್ ಅವರಿಗೆ ಹುಟ್ಟುಹಬ್ಬದ ಶುಭಾಶಯಗಳು.
ಬನ್ನಿ ಜಮೀಲ್, ಮಾತಾಡಿ.
ಸ್ನೇಹಿತರೆ, ಹೊಸ ವರ್ಷದ ಮೂರನೇ ದಿವಸ, ಹೊಸ ವರ್ಷದ ಶುಭಾಶಯಗಳು ಎಲ್ರಿಗೂ. ಇವತ್ತು ನಮ್ಮ ತಮ್ಮ ಜೈ ಭೀಮ್ ಗಂಗಾಧರ್ ಅವರ ಮೂವತ್ತನೇ ವರ್ಷ ಹುಟ್ಟುಹಬ್ಬ ಎಲ್ಲ ಸ್ನೇಹಿತರೆಲ್ಲ ಸೇರಿ ಆಚರಣೆ ಮಾಡ್ಕೊಳ್ತಾ ಇದ್ದೀವಿ. ಇನ್ನು ಮುಂದೇನು ಒಳ್ಳೆಯ ಪದವಿಗೆ ಬೆಳೀಲಿ, ಒಳ್ಳೆ ಸಂಘಟನೆಯಲ್ಲಿ ಕೆಲಸ ಮಾಡಲಿ ಅಂತ ಅವ್ರಿಗೆ ಶುಭ ಕೋರ್ತಾ ಇದ್ದೀವಿ.
ಜಗನ್ ಸೆತ್.
ಜೈ ಬೋಲೋ ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ಗೆ ಜೈ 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 ಭೀಮ್, ಜೈ ಭೀಮ್, ಜೈ ಭೀಮ್. ನಮ್ಮ ಜೈ ಭೀಮ್ ಗಂಗಾಧರ್ದು ಹುಟ್ಟುಹಬ್ಬದ ಶುಭಾಶಯಗಳು ಹೇಳ್ತಾ, ನಮ್ಮ ಎಲ್ಲ ಬಹುಜನ ಸಂಘಟನೆಯ ಒಕ್ಕೂಟದಿಂದ ಎಲ್ಲ ನಮ್ಮ ರಾಜ್ಯ ಅಧ್ಯಕ್ಷರ ಕಡೆಯಿಂದ ಎಲ್ಲ ತಮ್ಮ ಎಲ್ಲ ಲೀಡರ್ಸ್ಗೂ ಹುಟ್ಟುಹಬ್ಬದ ಯಾರಿಗೂ ಆಗಲಿ ನಗನಗ್ತಾ ಸದಾ ನಮ್ಮ ಲೀಡರ್ಸ್ ಯಾವಾಗಲೂ ಇರಲಿ ಸಂತೋಷವಾಗಿ, ಬಡವರಿಗೆ ಏನನ್ನ ಸಹಕಾರ ಮಾಡ್ರಿ, ಸಹಾಯ ಮಾಡ್ರಿ, ಒಳ್ಳೆತನದಿಂದ ಅವ್ರ ಕಡೆಯಿಂದ ಆಶೀರ್ವಾದ ಪಡೆಯಿರಿ ಅಂತ ಹೇಳ್ಬಿಟ್ಟು ನಮ್ಮ ರಾಜ್ಯ ಅಧ್ಯಕ್ಷರು ಅದೇ ಇದು ಮಾಡ್ತಾರೆ, ಆದೇಶನ ಮಾಡ್ತಾರೆ.
ನಮ್ಮ ಈ ಥರದ್ದು ಜೈ ಭೀಮ್ ಗಂಗಾರ ಗಂಗಾಧರರು ಬರ್ಡೇನ ಎಲ್ಲ ಲೀಡರ್ಸ್ಗೂ ಆ ರೀತಿ ಮಾಡಿಸ್ಕೊಂಡು ಹೋಗ್ತಾ ಸದಾ ಎಲ್ಲರದು ಬಾಬಾ ಸಾಹೇಬ್ ಅಂಬೇಡ್ಕರ್ ಆಶೀರ್ವಾದ, ಎಲ್ಲ ಆಶೀರ್ವಾದ, ಬುದ್ಧ ಆಶೀರ್ವಾದ ಎಲ್ಲ ಮಾಡಿಕೊಂಡು ನೂರು ವರ್ಷ ಸದಾ ಸಂತೋಷವಾಗಿ ಹಿಂಗೆ ಇರಬೇಕು ಅಂತ, ನಗ್ತಾ ನಗ್ತಾ ಇರ್ಬೇಕಂತ ಎರಡು ಮಾತು ಮಾತಾಡ.
ಆತ್ಮೀಯ ಬಂಧುಗಳೇ, ಬಹುಜನ ಸಂಘಟನೆಗಳ ಒಕ್ಕೂಟದಿಂದ ನಮ್ಮ ಹೆಬ್ಬಣಿ ಜೈ ಭೀಮ್ ಗಂಗಾಧರ್ ರವರಿಗೆ ಹುಟ್ಟುಹಬ್ಬದ ಶುಭಾಶಯಗಳನ್ನು ಹೇಳುತ್ತಾ, ಸದಾ ನೂರು ವರ್ಷ ನಗನಗುತ್ತಾ ಬಾಳಲಿ ಅಂತೇಳಿ ಈ ಕ ಈ ಸಂದರ್ಭದಲ್ಲಿ ಹೇಳುತ್ತಾ ನಾನು ಮಾತುಗಳನ್ನು ಮುಗಿಸ್ತಾ ಇದ್ದೀನಿ.
ಅಫ್ಜಲ್ ಕೈ ಕೊಟ್ಟು
ಹೆಸರು ಹೇಳ್ಬಿಟ್ಟು ತಾಲೂಕು ಮುಖಂಡರು ಅವರು.
ನಮಸ್ತೆ ಎಲ್ಲರಿಗೂ. ನಾವಿವತ್ತು ಸೇರಿರೋದು ವಿಷಯ ಏನಂದರೆ, ನಮ್ಮ ನನ್ನ ಹೆಸರು ಜೈ ಭೀಮ್ ಗಂಗಾಧರಣ್ಣವ್ರದ್ದು ಜನ್ಮ ದಿನಾಚರಣೆ ಇದೆ ಇವತ್ತು.
ಜೈ ಭೀಮ್ ಗಂಗಾಧರ್.
ಅದಕ್ಕೆ ಸೇರಿದ್ದೀವಿ. ಅವ್ರಿಗೆ ಇದು ನಮಗೆ ಬಂದಕ್ಕೆ ಅವಕಾಶ ಕೊಟ್ಟಿದ್ದಕ್ಕೆ ಧನ್ಯವಾದ ಹೇಳ್ತಿದ್ದೀನಿ. ಅವ್ರಿಗೆ ಸ- ಸದಾ ಇದು ಆಗಲಿ ಅಂತ ನಾನು ನಗುತ್ತಾ ನಗು ನಗ್ನಗುತ್ತಾ ನಾನು ಧನ್ಯವಾದಗಳು ಹೇಳ್ತಿದ್ದೀನಿ. ಜೈ ಭೀಮ್ ಏನಣ್ಣ ಹೆಸರು, ಗಂಗಾಧರಣ್ಣವ್ರಿಗೆ ಧನ್ಯವಾದ ಹೇಳ್ತಿದ್ದೀನಿ. ಹುಟ್ಟುಹಬ್ಬದ ಶುಭಾಶಯಗಳು ಹೇಳ್ತಿದ್ದೀನಿ.
ಎಲ್ಲ ನಾವು ಈ ದಿನ ನಾವೆಲ್ಲರೂ ಇಲ್ಲಿ ಸೇರಿದ್ವಿ ಅಂದರೆ, ಬಹುಜನ ಸಂಘಟನೆ ಒಕ್ಕೂಟದ ಮುಖಂಡರಾದಂಥ, ತಾಲೂಕು ಮುಖಂಡರಾದಂಥ ಹೆಬ್ಬಣಿ ಜೈ ಬಿ ಗಂಗಾಧರನವರ ಹುಟ್ಟುಹಬ್ಬದ ಪ್ರಯುಕ್ತ ನಾವೆಲ್ಲರೂ ಈ ಸಂಜೆ ವೇಳೆಯಲ್ಲಿ ಇಲ್ಲಿ ಸೇರಿದ್ದೇವೆ. ಅವರಿಗೆ ಈ ಈ ಸಂಜೆ ವೇಳೆ ನಾನು ಹುಟ್ಟುಹಬ್ಬದ ಶುಭಾಶಯಗಳನ್ನು ತಿಳಿಸಲು ನಾನು ಬಯಸ್ತಾ ಇದ್ದೀನಿ. ಮತ್ತು ಅವರು ಸಂಘಟನೆಯಲ್ಲಿ ಈಗ ತಾಲೂಕು ಮುಖಂಡರಾಗಿ ಕೆಲಸ ಮಾಡ್ತಾ ಇದ್ದಾರೆ. ಮುಂದಿನ ದಿನಗಳಲ್ಲಿ ಜಿಲ್ಲಾ ಮುಖಂಡರಾಗಿ, ರಾಜ್ಯ ಮುಖಂಡರಾಗಿ ಅವರು ಬೆಳೆದು ಆ, ಒಳ್ಳೆ ರೀತಿ ಸೇವೆ ಮಾಡಿ, ಕೆಲಸ ಮಾಡಿ, ಸಂಘಟನೆಯನ್ನು ಕಟ್ಟಿ ಆ, ಮುಂದೆ ಒಳ್ಳೆ ಮುಖಂಡರಾಗಿ ಬೆಳಿಬೇಕಂತ ಹೇಳ್ತಾ ಈ ವ- ಈ ಒಂದು ಸಮಯದಲ್ಲಿ ನಾನು ಅವರಿಗೆ ಮತ್ತೊಮ್ಮೆ ಹುಟ್ಟುಹಬ್ಬದ ಶುಭಾಶಯಗಳನ್ನು ತಿಳಿಸ್ತಾ ನಾನು ಮಾತನ್ನು ಮುಗಿಸ್ತಾ ಇದ್ದೀನಿ. ಜೈ ಭೀಮ್, ಜೈ ಸಂವಿಧಾನ್.
ಮಾಧ್ಯಮ ಮಿತ್ರರೇ, ಏನಿವತ್ತು ನಮ್ಮ ಬಹುಜನ ಸಂಘಟನೆಗಳ ಒಕ್ಕೂಟದ ವತಿಯಿಂದ ಬಹುಜನ ಚಳುವಳಿ ಬಿ ಎಸ್ ಎಸ್ ಸಂಘಟನೆಯಲ್ಲಿರ್ತಕ್ಕಂಥ ಜೈ ಭೀಮ್ ಗಂಗಾಧರ್ ಅವರಿಗೆ ಹುಟ್ಟುಹಬ್ಬವನ್ನು ಆಚರಿಸ್ತಕ್ಕಂಥ ಒಂದು ಸಂದರ್ಭದಲ್ಲಿ ಮೊದಲನೇದಾಗಿ ಏನಿವತ್ತು ಇಡೀ ದೇಶಾದ್ಯಂತ ಹೆಣ್ಣು ಮಕ್ಕಳಿಗೆ ವಿದ್ಯಾಭ್ಯಾಸದಲ್ಲಿ ಪ್ರಾತಿನಿಧ್ಯತೆ ಕೊಟ್ಟಿರ್ತಕ್ಕಂಥ ಏಕೈಕ ಮಹಿಳೆ ಸಾವಿತ್ರಿ ಬಾಯಿ ಫುಲೆ ತಾಯಿಯವರನ್ನು ನೆನೆಯುತ್ತಾ, ಅದರ ಜೊತೆಗೆ ಅವರ ಹುಟ್ಟುಹಬ್ಬ ಇವತ್ತು ಮೂರನೇ ತಾರೀಕೇನೆ ಜನ್ಮ ದಿನಾಚರಣೆ ಆಗಿರೋದ್ರಿಂದ ಆ ತಾಯಿಯ ಒಂದು ಹೆಸರಿನಲ್ಲಿ ಇವತ್ತು ನಮ್ಮ ಸಂಘಟನೆಯಲ್ಲಿರ್ತಕ್ಕಂಥ ಜೈ ಭೀಮ್ ಗಂಗಾಧರ್ ಅವರ ಹುಟ್ಟುಹಬ್ಬ ಸಹ ಇದೇ ಮೂರನೇ ತಾರೀಕು ಆಗಿರೋದ್ರಿಂದ ನಾವು ಜೈ ಭೀಮ್ ಗಂಗಾಧರ್ ಅವರವರಿಗೆ ಮೊದಲನೇದಾಗಿ ಅವರ ತಂದೆ ತಾಯಿಯ ಆಶೀರ್ವಾದ ಅವರ ಮೇಲೆ ಇರಲಿ, ನಂತರ ಸಂಘಟನೆಯಲ್ಲಿರ್ತಕ್ಕಂಥ ಒಂದು ಸಂಘಟನೆಯ ಮೆರುಗನ್ನು ತುಂಬಿಸಿರ್ತಕ್ಕಂಥ ಬಾಬಾ ಸಾಹೇಬ್ ಅಂಬೇಡ್ಕರ್ ಜಿರವರ, ಬುದ್ಧರ, ಬಸವಣ್ಣನವರ ಆಶೀರ್ವಾದ ಅವರ ಮೇಲೆ ಇರಲಿ. ಮೂರನೇದಾಗಿ ನಮ್ಮ ಸಂಘಟನೆಯಲ್ಲಿರ್ತಕ್ಕಂಥ ಎಲ್ಲ ಮುಖಂಡರ ಒಂದು ಆಶೀರ್ವಾದ ಅವರ ಮೇಲೆ ಇರಲಿ. ಏನು ನಾವು ಈ ಒಂದು ಆಚರಣೆಗಳನ್ನು ನಡೆಸ್ತಕ್ಕಂಥದ್ದು ಒಂದು ಮಸ್ತಿ ಮೋಜಿಗಾಗಿ ಅಲ್ಲ, ಅವರ ಒಂದು ಹುಟ್ಟುಹಬ್ಬಗಳನ್ನು ಹಿಂದಿನಿಂದ ಹಿಂದಿನ ತರಕು ಹಿಂದೆ ಏನು ಮಾಡ್ಕೊಂಡ್ ಬಂದಿದ್ದಾರೆ, ಈಗ ಏನು ನಾವು ಮಾಡ್ತಾ ಇದ್ದೀವಿ. ಇವತ್ತು ಯಾವುದೋ ಒಂದು ರಾಜಕಾರಣಿಯನ್ನ, ಎಲ್ಲೋ ಇರ್ತಕ್ಕಂಥ ರಾಜಕಾರಣಿಯನ್ನ ಹುಟ್ಟ ಹುಟ್ಟಹಬ್ಬ ಮಾಡ್ಬೇಕಂದ್ರೆ ಪ್ರತಿಯೊಬ್ಬರು ಹುಟ್ಟು ಓಡೋಗಿ ಓಡೋಗಿ ಹುಟ್ಟಹಬ್ಬ ಮಾಡ್ತಾರೆ. ಆದರೆ ಸಾಮಾನ್ಯ ಪ್ರಜೆಗಳು ಅನಿಸ್ಕೊಂಡಿರ್ತಕ್ಕಂಥ, ಸಾಮಾನ್ಯ ಜನಗಳು ಅನಿಸ್ಕೊಂಡಿರ್ತಕ್ಕಂಥ ಒಂದು ಸಂಘ ಸಂಸ್ಥೆಗಳಲ್ಲಿ ಬೆಳೀತಕ್ಕಂಥ ನಾಯಕರುಗಳಿಗೆ ಹುಟ್ಟುಹಬ್ಬ ಅಂತೇಳಿ ಬಂದರೆ ನಮಗೆ ಇನ್ನೂ ಅಷ್ಟು ಶಕ್ತಿ ಸಾಮರ್ಥ್ಯಗಳಿಲ್ಲ ಅನ್ನೋ ಒಂದು ಬಯಕೆ ಅವರಲ್ಲಿರ್ಬೋದು. ಆದರೆ ನಮ್ಮಲ್ಲೂ ಆ ಸಾಮರ್ಥ್ಯ ಇದೆ, ನಾವು ಹುಟ್ಟುಹಬ್ಬವನ್ನು ಆಚರಣೆ ಮಾಡುವಂಥ ಸಾಮರ್ಥ್ಯ ನಮ್ಮಲ್ಲೂ ಇದೆ. ನಮಗೂ ಜನ ಇದ್ದಾರೆ. ಹಣ ಇದ್ರೇ ಜನ ಅಲ್ಲ, ಹಣ ಇಲ್ಲದೆ ಇದ್ರೂ ಜನ ಇದ್ದಾರೆ ಅನ್ನುವಂಥ ಒಂದು ಶಕ್ತಿಯನ್ನು ತೋರಿಸಿ ಈ ಒಂದು ಹುಟ್ಟುಹಬ್ಬಗಳನ್ನು ನಮ್ಮ ಚಳುವಳಿಯಲ್ಲಿರ್ತಕ್ಕಂಥ ಪ್ರತಿ ನಾಯಕರಿಗೂ ಅವರವ್ರ ಹುಟ್ಟುಹಬ್ಬ ಬಂದಾಗ ಒಂದು ಸುಖ ಸಂತೋಷದಿಂದ ನಗು ನಗುತ್ತಾ ಆ ಹುಟ್ಟುಹಬ್ಬ ಆಚರಣೆ ಮಾಡೋದ್ರ ಜೊತೆಗೆ ಸಂಘಟನೆಯನ್ನು ಕಟ್ಟಿ ಬೆಳೆಸ್ತಕ್ಕಂಥ ಒಂದು ಉಪದೇಶವನ್ನ ಈ ಹುಟ್ಟುಹಬ್ಬದ ಮುಖಾಂತರ ಮಾತುಗಳನ್ನು ಆಡಲಿಕ್ಕೆ ಈ ಒಂದು ಹುಟ್ಟುಹಬ್ಬದ ವೇದಿಕೆಯನ್ನ ನಾವು ಪ್ರಾರಂಭ ಮಾಡ್ಕೊಂಡಿದ್ದೀವಿ. ಅಂತ ಒಂದಿದ್ರಲ್ಲಿ ಇವತ್ತೇನು ನಮ್ಮ ಬಹುಜನ ಚಳುವಳಿ ಸಂಘಟನೆಯ ಒಕ್ಕೂಟದಲ್ಲಿರ್ತಕ್ಕಂಥ ಎಲ್ಲ ಮುಖಂಡರು ಇಲ್ಲಿ ಬಂದು ಒಂದು ಜೈ ಭೀಮ್ ಗಂಗಾಧರ್ ಅವರ ಹುಟ್ಟುಹಬ್ಬ ಆಚರಣೆ ಮಾಡೋದ್ರ ಮುಖಾಂತರ ಇವತ್ತು ಅವರಿಗೆ ಆಶೀರ್ವಾದವನ್ನ ಕೊಡ್ತಾ ಇದ್ದೀವಿ. ಅವರಿಗೆ ಆಸ್ತಿ, ಅಂತಸ್ತು, ಐಶ್ವರ್ಯ, ಆರೋಗ್ಯ ಕೂಡ್ ಬರಲಿ, ಚೆನ್ನಾಗಿರ್ಲಿ, ಇನ್ನಷ್ಟು ಬೆಟ್ಟದ ಎತ್ತರಕ್ಕೆ ಬೆಳೀಲಿ ಅಂತ ಹೇಳ್ತಾ ಇವತ್ತೇನು ಬಹುಜನ ಸಂಘಟನೆಗಳ ಒಕ್ಕೂಟದ ವತಿಯಿಂದ ಈ ಹುಟ್ಟುಹಬ್ಬವನ್ನು ಆಚರಿಸಿ ಅವರಿಗೆ ಶುಭ ಕೋರ್ತಾ ಇದ್ದೀವಿ. ಜೈ ಭೀಮ್, ಜೈ ಸಂವಿಧಾನ್.